ಕೊಟ್ಟಮುಡಿ ಮರ್ಕಝುಲ್ ಹಿದಾಯದ ಅಧೀನದಲ್ಲಿ ಆರ್ಸಿಎಫ್ಐ ಅನುದಾನದಡಿ ನಿರ್ಮಿಸಿದ ಕಾಫಿಲಾ ಸಂಸ್ಥೆಯಿಂದ ಮರ್ಕಜ್ ನಾಲೆಜ್ ಸಿಟಿ ವ್ಯವಸ್ಥಾಪಕ ನಿರ್ದೇಶಕ ಹಾಗೂ ಮರ್ಕಜುಲ್ ಹಿದಾಯ ಕೊಡಗು ಸಂಸ್ಥೆ ಅಧ್ಯಕ್ಷರಾದ ಡಾಕ್ಟರ್ ಮೊಹಮ್ಮದ್ ಅಬ್ದುಲ್ ಹಕೀಂ ಅಜರಿ ಉದ್ಘಾಟಿಸಿದರು. ನಂತರ ನಡೆದ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದವರು, ಅನಾಥ ಮಕ್ಕಳಿಗೆ ಅನ್ನ ಮತ್ತು ವಸತಿಯನ್ನ ಮಾತ್ರ ನೀಡಿದರೆ ಸಾಲದು, ಅವರಿಗೆ ಉತ್ತಮವಾದ ಬದುಕನ್ನು ಕಟ್ಟಿಕೊಳ್ಳಲು ಬೇಕಾದ ಉತ್ತಮ ಶಿಕ್ಷಣ ಮತ್ತು ಉತ್ತಮ ನಡತೆಯನ್ನು ಕಲಿಸಬೇಕಾದ ಜವಾಬ್ದಾರಿ ಸಮಾಜದ ಮೇಲಿದೆ. ಆ ಕೆಲಸವನ್ನು ಮರ್ಕಜ್ ಸಂಸ್ಥೆ ಈ ಕಟ್ಟಡದ ಮೂಲಕ ಮಾಡಲಿದೆ. ಅದಕ್ಕೆ ದಾನಿಗಳಾದ ತಾವು ಕೈಜೋಡಿಸಬೇಕೆಂದು ಸಭೆಯನ್ನ ಕೇಳಿಕೊಂಡರು. ಮರ್ಕಜ್ ಪ್ರಧಾನ ಕಾರ್ಯದರ್ಶಿ ಇಸ್ಮಾಯಿಲ್ ಸಖಾಫಿ, ಎಸ್ವೈಎಸ್ ರಾಜ್ಯ ನಾಯಕ ಸೈಯದ್ ಇಲಿಯಾಸ್ ತಂಗಳ್, ಸಂಸ್ಥೆಯ ಉಪಾಧ್ಯಕ್ಷರಾದ ಅಹಮದ್ ಹಾಜಿ, ಮೊಯ್ದೀನ್ ಕುಟ್ಟಿ ಹಾಜಿ, ಕಾರ್ಯದರ್ಶಿ ಯೂಸುಫ್ ಹಾಜಿ, ಕೋಶಾಧಿಕಾರಿ ಅಬ್ದುಲ್ಲಾ, ನಿರ್ದೇಶಕರು ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
يقوم الأحمر ونشكركم شكرا.
ഭാഗമാണ് എല്ലാവിധ ഖൈറാത്തുകളും ഞങ്ങൾക്ക്.
പരിപാടിയിൽ ധാരാളം അതിഥികൾ ഇവിടെ എത്തിപ്പെട്ടിട്ടുണ്ട്. നമ്മുടെ സ്ഥാപനത്തെ അങ്ങേയറ്റം സ്നേഹിക്കുന്ന, സഹായിക്കുന്ന ഒരുപാട് വ്യക്തിത്വങ്ങൾ. നേരത്തെ എല്ലാവരും പറഞ്ഞതുപോലെ നമ്മുടെ ഈ സ്ഥാപനത്തിലെ ഇംഗ്ലീഷ് മീഡിയമിൽ ഏകദേശം 45-ഓളം എത്തീമക്കൾ
മർക്കസുൽ ഹിദായ നടത്തിക്കൊണ്ടിരിക്കുന്നത്. സുൽത്താനുൽ ഉലമ ശൈഖുന ഹഫിളഹുല്ലാഹു വറഅ അവിടുത്തെ നേതൃത്വത്തിലായി നമ്മുടെ ഈ പ്രസ്ഥാനം, മർക്കസ് എന്ന ഈ പ്രസ്ഥാനം വളരെയേറെ
مثل بناء المساجد والمدارس ودور الأيتام والعيادات الصحية، ميزان حسنات والديها وفي ميزان حسنات جميع من ساعد وساهم في بناء هذه الدار. الأدوات الصحية والإغاثية.